ಸ್ನೇಹಿತರಿಗೂ ನಮಸ್ಕಾರ. T M learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಬಹಳಷ್ಟು ಜನ ಟಿ ಇ ಟಿ ಸಿಲೆಬಸ್ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಡಿ ಸರ್ ಅಂತ ಕೇಳ್ತಾ ಇದ್ರಿ. ಸೊ ಹಾಗಾಗಿ ನಾನು ನನ್ನ ಸಬ್ಜೆಕ್ಟ್ ಆಗಿರ್ತಕ್ಕಂಥ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಈಗ ಟಿ ಇ ಟಿಗೆ ಇನ್ನು ಮೂವತ್ತೇ ದಿನಗಳು ಬ್ಯಾಲೆನ್ಸ್ ಇರೋದ್ರಿಂದ, ಅಂದರೆ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ಮೂವತ್ತನೇ ತಾರೀಕು ನಿಮಗೆ ಪರೀಕ್ಷೆ ನಡೆಯೋದ್ರಿಂದ, ಈ ಒಂದು ಸಿಲೆಬಸ್ ಪ್ರಕಾರ ನೀವು ಸಿದ್ಧತೆ ಆಗಿದ್ರು ಇಲ್ಲೋ ಅನ್ನೋದನ್ನು ನೀವು ಒಂದ್ಸರಿ ಕನ್ಫರ್ಮೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, so let us continue the video. So paper ಒಂದು, ಇದು ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂಥ ಸಿಲೆಬಸ್ ಇದು. ಇದು ಅಧಿಕೃತವಾಗಿ ಇದೀಗ, ಅಂದರೆ ಈಗ ಇತ್ತೀಚಿನ ದಿನಗಳಲ್ಲಿ ಪ್ರಕಟಣೆ ಆಗಿರ್ತಕ್ಕಂಥದ್ದು. ಅಂದರೆ ಇದುವರೆಗೂ ನಾವು ಓಲ್ಡ್ ಸಿಲೆಬಸ್ಸನ್ನು ನೋಡ್ತಾ ಇದ್ವಿ, ಬಟ್ ಇದು ಸ್ವಲ್ಪ ಅಪ್ಡೇಟೆಡ್ ಆಗಿದೆ. ಅಂದರೆ ಎಲ್ಲ ಆಲ್ಮೋಸ್ಟ್ ಸೇಮ್ ಇದೆ, ಸ್ವಲ್ಪ ಸ್ವಲ್ಪ ಅವ್ರು ಏನು ಮಾಡಿದ್ದಾರೆ ಅಂದರೆ ಡೀಟೇಲ್ ಆಗಿ ಕೊಟ್ಟಿದ್ದಾರೆ ಇಲ್ಲಿ. ಅಲ್ಲಿ ಸ್ವಲ್ಪ ಟೈಟ್ಲ್ ಅಷ್ಟೇ ಕೊಟ್ಬಿಟ್ಟು ನಂಬರ್ ಸಿಸ್ಟಮ್ ಅಂತ ಅಷ್ಟೇ ಕೊಟ್ಟಿದ್ರು, ಬಟ್ ಇಲ್ಲಿ ಅದ್ರ ಬಗ್ಗೆ ಡೀಟೇಲ್ ಕೊಟ್ಟಿದ್ದಾರೆ. ಅಷ್ಟೇ ವ್ಯತ್ಯಾಸ. ಬಿಟ್ಟರೆ ಇನ್ನೂ ಒಂದು ವ್ಯತ್ಯಾಸ ಏನಪ್ಪ ಅಂತಂದರೆ, ಈ ಹೈಸ್ಕೂಲ್ ಟೆಕ್ಸ್ಟ್ ಬುಕ್ಗಳು, primary text book, high school text ಬುಕ್ಗಳು ಎರಡು ಸೇರಿಬಿಟ್ಟು ಅದೇನು ಸಿಲೆಬಸ್ ಇತ್ತಲ್ಲ ಅದಷ್ಟು ಕಂಟೆಂಟ್ ವಿತ್ ಸಾಮರ್ಥ್ಯಗಳನ್ನು ಕೊಟ್ಬಿಟ್ಟಿದ್ದಾರೆ ಇಲ್ಲಿ. ಸೊ ಸಾಮರ್ಥ್ಯಗಳು ಅಂದರೆ ನಿಮ್ಗೆ ಅರ್ಥ ಆಗುತ್ತೆ, ಮಕ್ಕಳಲ್ಲಿ ಯಾವೆಲ್ಲ ಬದಲಾವಣೆಗಳಾಗಬೇಕು ಪಾಠ ಆದ ನಂತರ. ಸೊ ಅವನ್ನು ನಾವು ಸಾಮರ್ಥ್ಯ ಅಂತ ಕರಿತೀವಿ. ಸೊ ಏನು the pupil can able to achieve, ಅಂದರೆ ಅವ್ರು ಏನೇನು ಮಾಡ್ಕೊಳ್ತಾರೆ ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯಕ್ಕೆ ಸಂಬಂಧಪಟ್ಟಂತೆ ಆ ಕಂಟೆಂಟ್ ಅವ್ರಿಗೆ ಹೇಗೆ ತಲುಪುತ್ತೆ, ಅದೇನೇ ಅಲ್ಲಿ ಸಾಮರ್ಥ್ಯ ಅಂತ ನಾವು ಹೇಳ್ತೀವಿ. ಎಸ್, ಇಲ್ಲಿ ನೋಡೋಣ. ಮೊದಲನೇದಾಗಿ ನಂಬರ್ ಸಿಸ್ಟಮ್. ಅದರಲ್ಲಿ natural numbers, whole numbers, integers, rational numbers, irrational numbers, real numbers, playing with numbers. So ನೋಡಿ, ಸೆವೆಂತ್, ಏಯ್ತ್, ನೈನ್ತ್, ಟೆಂತ್ ಎಲ್ಲ ಒಂದು ನಂಬರ್ ಸಿಸ್ಟಮಲ್ಲಿರ್ತಕ್ಕಂಥ ಎಲ್ಲ ಪಾಠಗಳು ಕೂಡ ಇದರಲ್ಲಿದ್ದಾವೆ. So next fractions and decimals, ಭಿನ್ನರಾಶಿಗಳು ಮತ್ತು ದಶಮಾಂಶಗಳು, ಅವುಗಳ ಒಂದು ವಿಧಗಳು, ಟೈಪ್ಸ್, ಬೇಸಿಕ್ ಆಪರೇಷನ್ಸ್, ಕೂಡೋದು, ಕಳೆಯೋದು, ಗುಣಿಸೋದು, ಭಾಗಿಸೋದು, ಅದರಲ್ಲಿ ಬೇರೆ ಬೇರೆ ಥರ ಆ, ಲೆಕ್ಕಗಳು ಬರುತ್ತಲ್ಲ ಅವೆಲ್ಲವು. Conversion and applications in daily life, ಅಂದರೆ ಈ ಭಿನ್ನರಾಶಿಗಳನ್ನು ವಿಷಮಕ್ಕೆ, ವಿಷಮದಿಂದ ಆ, ಒಂದು ಸಮಭಿನ್ನ ರಾಶಿಗೆ ಈ ಥರ ಪರಿವರ್ತನೆ ಮಾಡೋದಿದೆಯಲ್ಲ, ಸೊ ಅದ್ರ ಮೇಲೆ ಕೂಡ ಮತ್ತೆ ಒಂದು ಡೈಲಿ ಲೈಫಲ್ಲಿ ಬರುವಂಥ ಪ್ರಶ್ನೆಗಳನ್ನು ಕೂಡ, ಅಂದರೆ ಒಂದು ಅಪ್ಲೈಡ್ ಕ್ವಶನ್ಸ್ ಕೂಡ ನಿಮ್ಗೆ ಅದರಲ್ಲಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. So next squares and square roots, ವರ್ಗ ಮತ್ತು ವರ್ಗ ಮೂಲಗಳು ಅಂತ ಹೇಳಿ ಅದು ಕ್ಯೂಬ್ಸ್ ಅಂಡ್ ಕ್ಯೂಬ್ ರೂಟ್ಸ್, ಇದ್ರ ಮೇಲೆ ಕೂಡ ಲೆಕ್ಕಗಳು ಬರುತ್ತೆ. ಇನ್ನು ಡಾಟಾ ಹ್ಯಾಂಡ್ಲಿಂಗ್, ಸೊ ಇದ್ರ types of data, measure measures of central tendency. So measures of central tendency ಮೇಲೆ, ಅಂದರೆ ಈಗೇನು ಆ, ನಾವು ಆ, ಮಧ್ಯಾಂಕ, ಬಹುಲಕ, ಆ, ಇವೇನಿದೆ ಸರಾಸರಿ ಇವೇನಿದಾವಲ್ಲ ಇವುಗಳ ಮೇಲೆ ಪ್ರಶ್ನೆಗಳು ಬರುತ್ತೆ ಅಂತ ಹೇಳಿದ್ದಾರೆ. ಮತ್ತು ಪಿಕ್ಟೋರಿಯಲ್ ರೆಪ್ರೆಸೆಂಟೇಷನ್, ಅಂದರೆ ಈ ಚಿತ್ರ ನಕ್ಷೆ ಅಂತ ಹೇಳ್ತೀವಲ್ಲ ಅದು. ಯಾಕೆಂದರೆ ಇದು ಪೇಪರ್ ಒಂದಾಗಿರೋದ್ರಿಂದ ಸ್ವಲ್ಪ ಬೇಸಿಕ್ ಲೆವೆಲ್ಗೆ ಇಟ್ಟಿದ್ದಾರೆ. ಇನ್ನು ರೇಷಿಯೋ ಆ್ಯಂಡ್ ಪ್ರಪೋರ್ಷನ್, ಸೊ ಇದು ಆ, ಕೂಡ ನಿಮಗೆ ಸಿಲೆಬಸ್ಸಿಗಿದೆ. ಅನುಪಾತ ಮತ್ತು ಸಮಾನುಪಾತ, ಅದರಲ್ಲಿ ಅದರ ಒಂದು ವಿಧಗಳು, ಡೈರೆಕ್ಟ್ ಪ್ರಪೋರ್ಷನ್ನು, ಇನ್ವರ್ಸ್ ಪ್ರಪೋರ್ಷನ್ನು, applications in daily life situations. ಇದ್ರ ಮೇಲೆ ಕೂಡ ನಾನು ಲೆಕ್ಕಗಳನ್ನು ಮಾಡಿ ನಿಮ್ಗೆ ಆಲ್ರೆಡಿ ವಿಡಿಯೋಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಸಾಕಷ್ಟು ಲೆಕ್ಕಗಳು ನಿಮಗೆ ರೇಷಿಯೋ ಆ್ಯಂಡ್ ಪ್ರಪೋರ್ಷನ್ ಮೇಲೆ ಈಗ ಆಲ್ರೆಡಿ ನೋಡಿದಿರಿ. ಸೊ ವಿಡಿಯೋದಲ್ಲಿ ಏನಾಗುತ್ತೆ, ಈ ಮ್ಯಾಥಮೆಟಿಕ್ಸ್ ಕ್ಲಾಸನ್ನು ನೀವು ಕಂಟಿನ್ಯೂ ಮಾಡಿ ಅಂತ ಹೇಳ್ತೀರಾ. ಸೊ ಹಾಗೆ ಆ ಒಂದು ಕ್ಲಾಸ್ಗಳನ್ನು ನೋಡಿ ಅಂತ ನಾನು ಹೇಳ್ತಿರ್ತೀನಿ. ಬಟ್ ಇಲ್ಲಿ ಏನಾಗಿದೆ, ತುಂಬ ಜನ ಸೈನ್ಸ್ ಸ್ಟೂಡೆಂಟ್ಸ್ಗಳು ಸೊ ವರ್ಕ್ ಮಾಡೋಕ್ಕೆ ಇಷ್ಟಪಡ್ತಾರೆ, ವಿಡಿಯೋವನ್ನು ನೋಡ್ಲಿಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಇಲ್ಲಿ ಆ, ಸಾಕಷ್ಟು ನಿಮಗೆ ಸೋರ್ಸ್ ಅಂದರೆ ಪಿ ಡಿ ಎಫ್ ಬೇಕು, ಲೆಕ್ಕ ನಾನು ಸ್ವಂತ ಕಲಿಬೇಕು, ಈ ಥರ ಯೋಚನೆ ಮಾಡೋದ್ರಿಂದ ನಾನು ಎಷ್ಟು ಎಫರ್ಟ್ ಹಾಕಿ ಕ್ಲಾಸ್ ಮಾಡಿದರೂ ಅಲ್ಲಿ ಆ, ಬಹಳಷ್ಟು ಜನ ಅದನ್ನು ನೋಡೋದಿಲ್ಲ. ಹಾಗಾಗಿ ನಮಗೆ ಮುಂದಿನ ಕ್ಲಾಸ್ ಮಾಡಬೇಕಂದ್ರೆ ಏನು ಬಿಡು, ಸುಮ್ಮನೆ ವೇಸ್ಟ್, ಒಂದು ಒಂದು ಸಾವಿರ ಎರಡು ಸಾವಿರ ಜನ ಬರೀ ಒಂದು ಐನೂರು ಆರುನೂರು ಜನ ನೋಡ್ತಾರೆ ಅಂದಾಗ ನಾವು ಬಹಳಷ್ಟು ಎಫರ್ಟ್ ಹಾಕಬೇಕಾಗುತ್ತೆ. ಸೊ if you are ಅಂದರೆ ನಿಮಗೆ ಅದು ಎಫರ್ಟ್ ಗೊತ್ತಾಗಬೇಕು ಅಂದರೆ, ಈಗ ಫಾರ್ ಎಕ್ಸಾಂಪಲ್ ಈ ರೇಷಿಯೋ ಆ್ಯಂಡ್ ಪ್ರಪೋರ್ಷನ್ಸು ನೀವು ಒಂದಷ್ಟು ಬುಕ್ಸ್ ತೊಗೊಂಡು ವರ್ಕ್ ಮಾಡಿ, ನೋಟ್ಸ್ ಮಾಡಿ, ಸೊ ಅದನ್ನು ಕ್ಲಾಸ್ ಮಾಡ್ಲಿಕ್ಕೆ ಟ್ರೈ ಮಾಡಿ, ಆ ಕ್ಲಾಸ್ ಮಾಡಾದ್ಮೇಲೆ ಅದನ್ನು ನೀವು ಅಪ್ಲೋಡ್ ಮಾಡ್ಲಿಕ್ಕೆ ಟ್ರೈ ಮಾಡಿ, ಆಗ ನಿಮಗೆ ಅದರ ಶ್ರಮ ಏನಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ಸೊ ನಾನು ಯಾರಿಗೂ ಬ್ಲೇಮ್ ಮಾಡ್ತಿಲ್ಲ ಅಥವಾ ಇರೋದು ಹೇಳ್ತಾ ಇದ್ದೀನಿ. ವಿಚಾರ ಏನಾಗಿದೆ ಅಂದರೆ, so it takes around two three days effort ಬೇಕು. ಜೊತೆಗೆ ಅದು ಎಡಿಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡಾದ್ಮೇಲೆ ಅದಕ್ಕೊಂದಷ್ಟು ಇಂಟರ್ನೆಟ್ ಕೂಡ ರೀಚಾರ್ಜ್ ಮಾಡ್ಕೋಬೇಕಾಗತ್ತೆ. ಸೊ ಇದು ಪಾಸಿಟಿವ್ ಫೀಡ್ಬ್ಯಾಕ್ ಇದ್ದಾಗ ಇದೆಲ್ಲ ಏನು ಕನ್ಸಿಡರ್ ಆಗೋದೇ ಇಲ್ಲ. ಸೊ ಜಾಸ್ತಿ ಜನ ರೆಸ್ಪಾನ್ಸ್ ಕಡಿಮೆ ಅಂದರೆ ಸಾಕಷ್ಟು ಜನ ಟಿ ಇ ಟಿಗೆ ಅಭ್ಯಾಸವನ್ನು ಕಡಿಮೆ ಮಾಡಿದ್ದಾರೆ ಅಂತ ಅನಿಸುತ್ತೆ, ಅಥವಾ ಇಂಟ್ರೆಸ್ಟ್ ಕೂಡ ಕಡಿಮೆ ಆಗಿದೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಮೋಸ್ಟ್ಲಿ ರೆಕ್ರೂಟ್ಮೆಂಟ್ ಆಗ್ತಾವೋ ಇಲ್ಲೋ ಅನ್ನೋ ಒಂದು ಗಾಬರಿಯಿಂದನೂ ಕೂಡ ಜನಗಳು ಅಂದರೆ ಅಭ್ಯರ್ಥಿಗಳು ಅಷ್ಟೊಂದು ಕಾನ್ಸಂಟ್ರೇಷನ್ ಮಾಡ್ತಿಲ್ಲ ಅನ್ನೋವಂಥ ಒಂದು ಸಂದರ್ಭ ನನಗನ್ಸುತ್ತೆ. Whatever it is, so effort ಹಾಕೋರು, ಓದ್ತಿರ್ತಕ್ಕಂಥವ್ರು ಓದ್ತಾ ಇದ್ದೀರಿ. ಸೊ ಇದ್ರ ಮೇಲೂ ಕೂಡ ಲೆಕ್ಕಗಳು ಸಾಕಷ್ಟು ಬರುತ್ತೆ. ಇನ್ನು ಕಂಪೇರಿಂಗ್ ಕ್ವಾಂಟಿಟೀಸ್ ಇದೆ. ಅದರಲ್ಲಿ percentage, profit and loss, discount, simple interest, compound interest, sales tax, V A T, G S T, mathematics in daily life. ಇದು ಕೂಡ ಆ, ಒಂದು ದಿನನಿತ್ಯ ಜೀವನದಲ್ಲಿ ಗಣಿತ ಅನ್ನೋ ಒಂದು ಶೀರ್ಷಿಕೆಯಲ್ಲಿ ನಿಮಗೆ ಏಯ್ತ್ ನೈನ್ತ್ ಟೆಂತಲ್ಲಿ ಬುಕ್ಕಲ್ಲಿ ಸಿಗುತ್ತೆ. ಸೊ ಇದು ಕೂಡ ಕ್ಲಾಸ್ ನಾನು ಆಲ್ರೆಡಿ ಮಾಡಿದ್ದೀನಿ. Algebra, basic algebra, algebraic expressions, operations and algebraic expressions, identities. So ಇದ್ರ ಮೇಲೂ ಕೂಡ ಲೆಕ್ಕಗಳು ಬರುತ್ತೆ. ಈಗ ನಾನು ಕಳೆದ ಬಹುಪದೋಕ್ತಿಗಳು ಅಂತ ಏನು ಕ್ಲಾಸ್ ಮಾಡಿದ್ದಲ್ಲ, ಸೊ ನಿನ್ನೆ ಕ್ಲಾಸು ಅದನ್ನು ಕೂಡ ನೋಡ್ಬೋದು, ಇದೇ ಆ ಟಾಪಿಕ್. ಇನ್ನು ಈಕ್ವೇಷನ್ಸು, ಅದರಲ್ಲಿ types of equations, linear equation in one variable and two variables, pairs of linear equations in one variable, applications in daily life situation, graph. ಇದ್ರ ಮೇಲೆ ಒಂದು ಈಕ್ವೇಷನ್ಸ್ ಮೇಲೆ ಪ್ರಶ್ನೆಗಳು ಬರುತ್ತೆ, ಸಮೀಕರಣಗಳು ಅಂತೇಳಿ. ನೆಕ್ಸ್ಟ್ ಎಕ್ಸ್ಪೊನೆಂಟ್ಸು ಮತ್ತು ಪವರ್ಸು, ಈ ಘಾತಾಂಕಗಳು, ಘಾತಾಂಕ ನಿಯಮ, ಅದ್ರ ಮೇಲೆ ಲೆಕ್ಕಗಳು ಬರುತ್ತೆ. ಸೊ ಘಾತಾಂಕ ನಿಯಮಗಳು ನಿಮ್ಗೆ ಗೊತ್ತಿದೆ. ಇನ್ನು factors, factorisation, factors, factorisation, H C F, L C M, ಅಪವರ್ತನ, ಅಪವರ್ತ್ಯಗಳು, ಲಾಸಹ ಮತ್ತು ಮಾಸಹ. ಇನ್ನು ಪಾಲಿನಾಮಿಯಲ್ಸ್, So polynomials, types of polynomials, value of polynomials, zeros of polynomials, factor theorem, remainder theorem, ಇದ್ರ ಮೇಲೆ ಸಾಕಷ್ಟು ಲೆಕ್ಕಗಳನ್ನು ಮಾಡಿಬಿಟ್ಟಿದ್ದೀನಿ. ಸೊ ಇದನ್ನು ಕೂಡ ನೀವು ಅಬ್ಸರ್ವ್ ಮಾಡಿ. ಇನ್ನು ಟೆನ್ ಸಿಲೆಬಸ್ಸಲ್ಲಿರುವಂಥ Euclidean geometry, lines and angles, triangles ನೋಡಿ, ಇದು ಡೀಟೇಲಾಗಿ ಕೊಟ್ಟಿದ್ದಾರೆ. ಏನೇನೆಂದರೆ concept, types of triangles, properties of triangles, ಇನ್ನು congruency of triangles, theorems on triangles, exterior angle theorem, angle of angle sum properties, ಇದ್ರ ಮೇಲೂ ಕೂಡ ಲೆಕ್ಕಗಳು ಬರುತ್ತೆ. ಈ ಎಲ್ಲ ಟ್ರಯಾಂಗಲ್ಸ್ ಮೇಲೇ ಒಂದು ಐದಾರು ಕ್ಲಾಸ್ಗಳನ್ನು ನಾನು ನಿಮಗೆ ಆಲ್ರೆಡಿ ತಿಳಿಸ್ಕೊಟ್ಬಿಟ್ಟಿದ್ದೀನಿ. ಸೊ ಎಲ್ಲ ಕಾನ್ಸೆಪ್ಟು ನಿಮಗೆ ಅಂದರೆ ಇವು ಕಾನ್ಸೆಪ್ಟನ್ನು ಕಲಿಯೋದ್ರಿಂದ ಎನ್ ನಂಬರ್ ಆಫ್ ಕ್ವಶನ್ಸನ್ನು ಅಟೆಂಡ್ ಮಾಡಲಿಕ್ಕೆ ಎಲಿಜಿಬಲ್ ಆಗ್ತೀರಾ. I mean ಒಂದು ಮ್ಯಾಕ್ಸಿಮಮ್ ಬರುವಂತಹ ಲೆಕ್ಕಗಳ ವಿಧಗಳನ್ನು ನಾನು ನಿಮಗಿಲ್ಲಿ ತಿಳಿಸಿ ಆಲ್ರೆಡಿ ಕೊಟ್ಟಿದ್ದೀನಿ ಅಂತ ಆ, ನೀವು ನೋಡ್ಬೋದು, ವಿಡಿಯೋಗಳಲ್ಲಿ ಇದ್ದಾವೆ, ಚಾನಲಲ್ಲಿ ನೀವು ಹುಡುಕಿ. ಇನ್ನು ಕ್ವಾಡ್ರಿಲ್ಯಾಟ್ರಲ್ಸ್ ಇದೆ, ಕ್ವಾಡ್ರಿಲ್ಯಾಟ್ರಲ್ಸ್ನ ಟೈಪ್ಸು ಮತ್ತು properties, area, perimeter, theorems related to the quadrilaterals and its types, ಅದ್ರ ಮೇಲೆ ಕೂಡ ಚತುರ್ಭುಜಗಳ ಮೇಲೆ ಲೆಕ್ಕಗಳು ಬರುತ್ತೆ. ಇನ್ನು ಸರ್ಕಲ್ಸ್, ಸೊ ಇದು ಕೂಡ ಐದಾರು ಲ- ಒಂದು ಕ್ಲಾಸ್ಗಳು ಇದ್ರ ಮೇಲೆ ಆಗಿದೆ. ಸರ್ಕಲ್ಸಲ್ಲಿ basic concepts of circle, theorems on circles, area and perimeter of the circles, angles of the circles, cyclic quadrilaterals. So ಇದ್ರ ಮೇಲೆ ಕೂಡ ನಿಮಗೆ ಲೆಕ್ಕಗಳು ಬಂದೇ ಬರುತ್ತೆ. ಇನ್ನು constructions, the construction of angles, triangles, circles, quadrilaterals and its types, ಇದ್ರ ಮೇಲೆ ರಚನೆಗಳ ಮೇಲೆ ಬರುವಂಥದ್ದು. ಇನ್ನು solid shapes, visualising solid shapes ಅಂದರೆ ಈಗ ಈಗೇನು ಗೋಳ, ಆ, ಇವು ಬರ್ತವೆ, ಪಟ್ಟಕ, ಆ ಥರದವನ್ನ ಅವುಗಳ ಒಂದು ಅದ್ರ ಮೇಲೆ ಕೂಡ ನಿಮಗೆ ಲೆಕ್ಕಗಳು ಬರುತ್ತೆ. ಅಂದರೆ ಅವುಗಳ ಒಂದು ಆ, ಅಂಚುಗಳೆಷ್ಟು, ಬಾಹುಗಳೆಷ್ಟು, ಮುಖಗಳ ಸಂಖ್ಯೆ ಎಷ್ಟು, ಶೃಂಗಗಳ ಸಂಖ್ಯೆ ಎಷ್ಟು, ಈ ರೀತಿ ಲೆಕ್ಕಗಳು ಬರುತ್ತೆ. ಇನ್ನು mensuration, area and perimeter of two dimensional plane figures, surface area and volume of three dimensional solids, cube, cuboid, cylinder, cone. Okay, so ಇವು ಸ್ಪಿಯರ್, ಹೆಮಿಸ್ಪಿಯರ್, ಇವೆಲ್ಲವುಗಳ ಮೇಲೆ ನಿಮಗೆ ಮೆನ್ಸುರೇಷನ್ ಮೇಲೆ ಲೆಕ್ಕ ಬರುತ್ತೆ. ಕ್ಷೇತ್ರ ಗಣಿತ ಇದ್ರ ಮೇಲೆ ಕೂಡ ಸಾಕಷ್ಟು ತರಗತಿಗಳನ್ನು ನಾನೀಗ ಆಲ್ರೆಡಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಪ್ರಾಬಬಿಲಿಟಿ ಅಂದರೆ ಸಂಭವನೀಯತೆ, ಇದ್ರ ಮೇಲೂ ಕೂಡ ಸಾಕಷ್ಟು ಲೆಕ್ಕಗಳು ಬಂದಿದೆ. ಸೊ ಇದಿಷ್ಟು ಪೇಪರ್ ಒಂದಕ್ಕೆ ಸಂಬಂಧಪಟ್ಟಂತಹ ಸಿಲೆಬಸ್. ಸೊ ಇಲ್ಲಿ ಯಾವುದೇ ಗೊಂದಲ ಇಲ್ಲ ಅಂದ್ಕೊಳ್ತೀನಿ. ನೀವು ಒಮ್ಮೆ ಆ ಟಾಪಿಕ್ ಮೇಲೆ ನೀವು ಲೆಕ್ಕಗಳನ್ನು ಮಾಡ್ತಾ ಹೋದ್ರಿ, ಕಲಿತಾ ಹೋದ್ರಿ ಅಂದರೆ ಖಂಡಿತ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ ಅದು. ಸೊ ಆ ಥರ ನೀವು ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಓಕೆ, ಇನ್ನು ಪೇಪರ್ ಟೂನವರು ನೋಡೋದಾದರೆ ಸೇಮ್ ಇದೆ, ಏನು ಅಂತ ಡಿಫ್ರೆನ್ಸ್ ಇಲ್ಲ. ನಂಬರ್ ಸಿಸ್ಟಮ್ ಇದೆ, ಸೇಮ್ ಆ್ಯಸ್ it is. ಇಲ್ಲಿ ನೋಡಿ, ಯೂಕ್ಲಿಡಿಯನ್ ಲೆಮ್ಮ ಅಂತ ಇಲ್ಲಿ ಹೊಸ ಕಾನ್ಸೆಪ್ಟು.
ಈ ಈ ಒಂದು ಕಾನ್ಸೆಪ್ಟು ಪೇಪರ್ ಒನ್ನಲ್ಲಿ ಇರಲಿಲ್ಲ, ಅಂದರೆ ಅದು ಸಪ್ರೇಟ್ ಇತ್ತು. ಬಟ್ ಯುಕ್ಲಿಡಿಯನ್ ಡಿವಿಷನ್ ಲೆಮ್ಮ ಇಲ್ಲಿ ಅದನ್ನು ಆ್ಯಡ್ ಮಾಡಿದ್ದಾರೆ. ಇನ್ನು ಫ್ಯಾಕ್ಟ್ ಫ್ರ್ಯಾಕ್ಷನ್ಸ್ ಆ್ಯಂಡ್ ಡೆಸಿಮಲ್ಸಲ್ಲಿ ಆ್ಯಸ್ ಯೂಶುವಲ್ ಸೇಮ್ ಇದೆ. ಸ್ಕ್ವೇರ್ಸ್ ಆ್ಯಂಡ್ ಸ್ಕ್ವೇರ್ ರೂಟ್ಸಲ್ಲೂ ಕೂಡ ಸೇಮ್ ಇದೆ. ಡಾಟಾ ಹ್ಯಾಂಡ್ಲಿಂಗಲ್ಲಿ ಅಲ್ಲೂ ಕೂಡ ಸೆಂಟ್ರಲ್ ಟೆಂಡೆನ್ಸಿ ಸೇಮ್ ಇದೆ. ಇನ್ನು ರೇಷಿಯೋ ಆ್ಯಂಡ್ ಪ್ರಪೋರ್ಷನ್ ಅದು ಕೂಡ ಆಲ್ಮೋಸ್ಟ್ ಸೇಮ್ ಇದೆ. Direct proportion, inverse proportion, applications in daily life situation same ಇದೆ. ಕಂಪೇರಿಂಗ್ ಕ್ವಾಂಟಿಟೀಸ್ ಇದು ಕೂಡ ಆಲ್ಮೋಸ್ಟ್ ಪೇಪರ್ ಒನ್ಗೆ ಈಕ್ವಲ್ ಇದೆ. ಇಲ್ಲಿ ಹೊಸದು ಒಂದು ಆ್ಯಡ್ ಆಗಿದೆ, ಅದೇನಪ್ಪ ಅಂದರೆ ಅರ್ಥಮೆಟಿಕ್ ಪ್ರೋಗ್ರೆಷನ್ ಎ ಪಿ, ಸಮಾಂತರ ಶ್ರೇಣಿಗಳು. ಎಸ್, ಈ ಸಮಾಂತರ ಶ್ರೇಣಿಗಳ ಮೇಲೆ ಕೂಡ ಸಾಕಷ್ಟು ಲೆಕ್ಕಗಳು ಬರುತ್ತೆ, ಅದನ್ನು ಕೂಡ ನಾನು ನಿಮಗೆ ಈಗ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಆಲ್ಜಿಬ್ರಾ ಇದು ಕೂಡ ಆಲ್ಮೋಸ್ಟ್ ಪೇಪರ್ ಒನ್ಗೆ ಈಕ್ವಲ್ ಇದೆ. ಈಕ್ವೇಷನ್ಸ್ ಕೂಡ ಪೇಪರ್ ಒನ್ಗೆ ಈಕ್ವಲ್ ಇದೆ. ಎಕ್ಸ್ಪೋನೆಂಟ್ಸ್ ಆ್ಯಂಡ್ ಪವರ್ಸ್ ಇದು ಕೂಡ ಪೇಪರ್ ಒನ್ನಲ್ಲಿ ಇದ್ದಂತೆ. ಹಾಗೆ factors and factorizations, factors, factorization, H C F and L C M ಇದು ಕೂಡ ಸೇಮ್ ಇದೆ. ಪಾಲಿನಾಮಿಯಲ್ಸ್ ಆಲ್ಮೋಸ್ಟ್ ಈಕ್ವಲ್ ಇದೆ, ಸೇಮ್ ಇದೆ. ಇಲ್ಲಿ ಪಾಲಿನಾಮಿಯಲ್ಸ್ ಅಲ್ಲಿ H C F L C M ಅಲ್ಲಿ ಇರಲಿಲ್ಲ, ಬಟ್ ಇಲ್ಲಿದೆ ಪೇಪರ್ ಟೂನಲ್ಲಿ, ಅದನ್ನು ಒಂದು ಸ್ವಲ್ಪ ನೀವು ನೋಡ್ಕೊಳ್ಳಿ. ಇನ್ನು ಇನ್ನೊಂದು ಹೊಸ ಕಾನ್ಸೆಪ್ಟು ಇಲ್ಲಿ ಒಂದು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದೇನಪ್ಪ ಅಂದರೆ ಪೇಪರ್ ಟೂನವರಿಗೆ ಈ trigonometry and applications of trigonometry ಬೇಕು. ಸೊ ಇದು ಕೂಡ ಇಲ್ಲಿ ಬಂದಿದೆ. ಇನ್ನು Euclidean geometry, lines and angles, coordinate geometry ಇದು ಕೂಡ ಅಲ್ಲಿರಲಿಲ್ಲ, ಬಟ್ ಇಲ್ಲಿದೆ coordinate geometry. So coordinate geometry, Euclidean geometry ಇವೆಲ್ಲ ಪೇಪರ್ ಟೂನಲ್ಲಿ ಬರುವಂಥವು. ಇನ್ನು ಟ್ರಯಾಂಗಲ್ಸ್ ಸೇಮ್ ಇದೆ, ಬಟ್ ಅದರಲ್ಲಿ ಹೊಸದೊಂದು ಆ್ಯಡ್ ಆಗಿದೆ, ಏನಪ್ಪ ಅಂದರೆ Heron's formula. So but paper ಒನ್ನಲ್ಲಿ ಅದು ಇರಲಿಲ್ಲ. ಈ ಎಕ್ಸ್ಟೀರಿಯರ್ ಥಿರಮ್ ಇದು ಕೂಡ ಅಲ್ಲಿ ಇರಲಿಲ್ಲ. So Heron's formula, exterior theorem paper ಟೂನಲ್ಲಿ add ಆಗಿದೆ, ಅಂದರೆ ಸ್ವಲ್ಪ ಅಪ್ಗ್ರೇಡೆಡ್ ಸಿಲೆಬಸ್ ಇದೆ. ಇನ್ನು ಕನ್ಸ್ಟ್ರಕ್ಷನ್ಸಲ್ಲಿ ಆಲ್ಮೋಸ್ಟ್ ಈಕ್ವಲ್ ಇದೆ. ಇನ್ನು quadrilaterals and its division of line segment ಇವೆಲ್ಲ ಇರಲಿಲ್ಲ, ಬಟ್ ಇಲ್ಲಿ ಆ್ಯಡ್ ಆಗಿದೆ. ಇನ್ನು quadrilaterals, types of quadrilaterals and properties, areas and perimeters, theorems related to the quadrilaterals and its types. So ಇದು ಕೂಡ ಆಲ್ಮೋಸ್ಟ್ ಈಕ್ವಲ್ ಇದೆ. ಇನ್ನು ಸರ್ಕಲ್ಸ್ ಸೇಮ್ ಇದೆ, ಅಲ್ಲೇನು ನಾನು ನಿಮಗೆ ಹೇಳಿದ್ದೆ ಅದೇ ಥರನೇ. ಇನ್ನು ಸಾಲಿಡ್ ಶೇಪ್ಸ್ ಅಲ್ಲೂ ಕೂಡ ಸೇಮ್ ಇದೆ. ಮೆನ್ಸುರೇಷನ್ ಇಲ್ಲಿ two dimensional, three dimensional almost ಇಲ್ಲೂ ಕೂಡ ಸೇಮ್ ಇದೆ. ಇನ್ನು ಸ್ಟಾಟಿಸ್ಟಿಕ್ಸ್ ಆ್ಯಂಡ್ ಪ್ರಾಬಬಿಲಿಟಿ, ಇಲ್ಲಿ ಸ್ಟಾಟಿಸ್ಟಿಕ್ಸು ಅಲ್ಲಿ ಬೇರೆ ಇಟ್ಟಿದ್ರು, ಬಟ್ ಇಲ್ಲಿ ಎರಡು ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ಸ್ಟಾಟಿಸ್ಟಿಕ್ಸ್ ಆ್ಯಂಡ್ ಪ್ರಾಬಬಿಲಿಟಿ, ಸಂಭವನೀಯತೆ ಮತ್ತು ದತ್ತಾಂಶ ನಿರ್ವಹಣೆ. ಸೊ ಇದು ಪೇಪರ್ ಟೂನ ಒಂದು ಸಿಲೆಬಸ್ ಆಲ್ಮೋಸ್ಟ್ ಸೇಮ್ ಇದೆ, ಬಟ್ ಇಲ್ಲಿ ಸ್ವಲ್ಪ ಏನಾಗಿ ಏನು ಮಾಡಿದ್ದಾರೆ ಅಂದರೆ ಡೀಟೇಲ್ಡ್ ಆಗಿ ಕೊಟ್ಟಿದ್ದಾರೆ. ಇದಕ್ಕೆ ಬುಕ್ಗಳನ್ನು ಕೂಡ ರೆಫರ್ ಮಾಡಿ ಅಂತ ಕೊಟ್ಟಿದ್ದಾರೆ. ಸೊ ಎಲ್ಲವಕ್ಕಿಂತ ಇಲ್ಲಿ ಟಾಪಲ್ಲಿ ಏನಿದಾವೆ ಇವನ್ನ ನೋಡಿ. Karnataka state text book mathematics ಅಂತ ಏನಿದೆಯಲ್ಲ ಅದು, ಇನ್ನು C B S C text book ಆಗಿರ್ಬೋದು, ಇನ್ನು ಆರ್ ಡಿ ಶರ್ಮಾ ಅವರ ಒಂದು ಬುಕ್ಗಳಾಗಿರ್ಬೋದು, other than that R S Agarwal ಅವರ ಒಂದು ಬುಕ್ಗಳು ಆಗಿರ್ಬೋದು.
ಇನ್ನು I C S C ಸಿಲೆಬಸ್ಸಿನ ಬುಕ್ಕುಗಳಾಗಿರ್ಬೋದು, ಇನ್ನು ಗೋಲ್ಡನ್ ಪಬ್ಲಿಕೇಶನ್ಸ್ ಅವರ ಬುಕ್ ಆಗಿರ್ಬೋದು, ಇನ್ನು ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಅಗರ್ವಾಲ್ ಅವರ ಬುಕ್ ಆಗಿರ್ಬೋದು, ಇನ್ನು ಟೀಚಿಂಗ್ ಮೆಥಡ್ಗೆ ಎಸ್ ಕೆ ಮಂಗಳ್ ಅವರ ಬುಕ್ ಆಗಿರ್ಬೋದು, ಅಥವಾ N C R T C book ಆಗಿರ್ಬೋದು. ಈ ಥರ ಒಂದು ಸಿಲೆಬಸ್ಸನ್ನು ಕೊಟ್ಟಿದ್ದಾರೆ. ಸೊ ಇದು ಈ ಬುಕ್ಗಳನ್ನು ರೆಫರ್ ಮಾಡಿದರೆ ನಿಮಗೆ ಪರೀಕ್ಷೆಯಲ್ಲಿ ಒಳ್ಳೆ ಅಂಕಗಳು ಬರುತ್ತೆ ಅಂತ ಅವರು ಹೇಳಿದ್ದಾರೆ. ಓಕೆ, ಸೊ ಇದಿಷ್ಟು ಪತ್ರಿಕೆ ಒಂದು ಹಾಗೂ ಪತ್ರಿಕೆ ಎರಡರ ಗಣಿತಕ್ಕೆ ಸಂಬಂಧಪಟ್ಟಂಥ ಸಿಲೆಬಸ್ ಮತ್ತು ಕ್ರೈಟೀರಿಯಾ. ಸೊ ಇಲ್ಲಿರುವಂತಹ ಸಿಲೆಬಸ್ ಏನಿದೆ, ಪತ್ರಿಕೆ ಎರಡು ಹಾಗೂ ಪತ್ರಿಕೆ ಒಂದರ ಒಂದು ಈ ಸಿಲೆಬಸ್ನ ಮ್ಯಾಕ್ಸಿಮಮ್ ಕವರ್ ಮಾಡಿ ನಾವು ನಮ್ಮ ಅಪ್ಲಿಕೇಶನಲ್ಲಿ ಟಿ ಇ ಟಿ ಅಂದರೆ ಕರ್ನಾಟಕ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅಂದರೆ ಎರಡು ವರ್ಷಗಳ ಹಿಂದೆ ಆ ಕೋರ್ಸನ್ನು ರೆಡಿ ಮಾಡಿದ್ವಿ. ಸೊ ಅಲ್ಲಿ ಈ ಒಂದು ಕಂಟೆಂಟಿಗೆ ಕ್ರ್ಯಾಶ್ ಕೋರ್ಸನ್ನು ಮಾಡಿದ್ವಿ. ಅಂದರೆ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಅಂತ ನಾ ಹೇಳಲ್ಲ. ಕ್ರ್ಯಾಶ್ ಕೋರ್ಸ್ ಮೀನ್ಸ್ ಇದರ ಬಗ್ಗೆ ಒಂದು ಐಡಿಯಾ, ಸೊ ಹೇಗೆ ಮಾಡ್ಬೋದು ಆ ಲೆಕ್ಕಗಳನ್ನು ಅನ್ನುವಂಥ ಒಂದು ಐಡಿಯಾ ಕೊಟ್ಟಿರ್ತಕ್ಕಂಥದ್ದು. That is called a crash course. So crash course ಇದೆ. So if you are interested, you can buy it ನಾವು. ಇನ್ನು ತರ್ಟಿ ಡೇಸ್ ಇರೋದ್ರಿಂದ ಸೊ ನೀವು ಏನು ಮಾಡಬೇಕಪ್ಪ ಅಂತಂದರೆ, ಈಗ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಆ ಮೂವತ್ತು ದಿನಗಳಲ್ಲಿ ಪ್ರಿಪೇರ್ ಆಗ್ಬೋದು. ಸೊ ನಿಮಗೆ ಅದನ್ನು ವ್ಯಾಲಿಡಿಟಿ ಸಿಕ್ಸ್ ಮಂತ್ಸ್ ಇದೆ. ಸೊ ಆ ವ್ಯಾಲಿಡಿಟಿಯನ್ನು ಕಡಿಮೆ ಮಾಡಿ ನಿಮಗೆ ಅಮೌಂಟನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ತುಂಬ ಜನ ಹೇಳ್ತಾ ಇದ್ದಾರೆ, ಸರ್ ನಾವು ಬಡವರಿದ್ದೀವಿ, ನಮಗೆ ಕಡಿಮೆ ಅಮೌಂಟಲ್ಲಿ ಸಿಗ್ಬೋದಾ, ನಾವು ಕ್ಲಾಸ್ಗಳನ್ನು ಕೇಳ್ಬೋದಾ ಅದನ್ನು ಅಂತ ಹೇಳ್ತಾ ಇದ್ರಿ. ಸೊ ಕ್ರ್ಯಾಶ್ ಕೋರ್ಸ್ ಆಗಿರೋದ್ರಿಂದ ನಿಮಗೇನದು ಬರ್ಡನ್ ಆಗಲ್ಲ, ತುಂಬಾ ಟೈಮನ್ನು ಇಟ್ಕೊಳ್ಳಲ್ಲ. ಅಂದರೆ ಎಲ್ಲ ಕೆಲವರು ಹೇಳ್ತಾರೆ, ಸರ್ ಐದೈದು ತಾಸು, ಆರಾರು ತಾಸು, ಒಂದೊಂದು ತಾಸು ಕ್ಲಾಸ್ಗಳು ಬೇಕು ಅಂತ. ಸೊ ಆ ರೀತಿ ಇಲ್ಲ, ಸಿಂಪಲ್ ಆಗಿ ನಿಮ್ಗೆ ಎಷ್ಟು ಕಾನ್ಸೆಪ್ಟ್ ಬೇಕೋ ಅಷ್ಟು. ಮತ್ತು ಇಪ್ಪತ್ತು ರೆಕಾರ್ಡೆಡ್ ಲೈವ್ ಕ್ಲಾಸ್ಗಳು ಅದರಲ್ಲಿದ್ದಾವೆ. ಸೊ ಅವುಗಳನ್ನು ಕೂಡ ನೀವು ವಾಚ್ ಮಾಡಿ. ಇನ್ನು ಅರವತ್ತಕ್ಕೂ ಹೆಚ್ಚು ರೆಕಾರ್ಡೆಡ್ ಕ್ಲಾಸ್ಗಳಿದ್ದಾವೆ. ಸೊ ಅವುಗಳನ್ನು ವಾಚ್ ಮಾಡಿ. ಟೆಸ್ಟ್ ಸೀರೀಸ್ಗಳು ಕೂಡ ನಿಮಗೆ ಉಚಿತವಾಗಿ ಅಲ್ಲಿ ಸಿಗುತ್ತೆ. ಸೊ ಫ್ರೀ ಕಂಟೆಂಟ್ ಏನೆಲ್ಲ ಕೊಡೋಕ್ಕೆ ಸಾಧ್ಯ ಅದನ್ನೆಲ್ಲವನ್ನು ಅಲ್ಲಿ ಕೊಟ್ಟಿದ್ದೀವಿ. ಸೊ ಇದು ಆಲ್ರೆಡಿ ಕೋರ್ಸ್ ಬಿಲ್ಡ್ ಆಗಿರುವಂಥದ್ದು. ಇದರಲ್ಲಿ ಹೊಸ ಕ್ಲಾಸ್ಗಳು ಹಂಗೇನಾದರೂ ನಿಮಗೆ ಅವಶ್ಯಕತೆ ಇತ್ತು ಅಂದರೆ ನಾನು ಅದನ್ನು ಅಪ್ಡೇಟ್ ಮಾಡ್ತೀನಿ. ಬಟ್ ಈಗ ಇದು ಕ್ರ್ಯಾಶ್ ಕೋರ್ಸ್ ಇಷ್ಟೇ ಇರೋದು. ಇದ್ರ ಬಗ್ಗೆ ಈ ಸಿಲೆಬಸ್ ಆಲ್ಮೋಸ್ಟ್ ಕವರ್ ಮಾಡುವಂಥ ಪ್ರಯತ್ನ ನಾವು ಮಾಡಿದ್ದೀವಿ. ಬಟ್ ಸಮ್ಟೈಮ್ಸ್ ಅಲ್ಲಿ ಏನಾಗುತ್ತೆ, ಈ ಫ್ರ್ಯಾಕ್ಷನ್ಸ್ ಅಂಡ್ ಡೆಸಿಮಲ್ಸಲ್ಲಿ ಬೇಸಿಕ್ ಆಪರೇಷನ್ಸ್ ಮೇಲೆ ಲೆಕ್ಕಗಳು ಮಾಡಿರ್ತೀನಿ. ನಾವು ಬೇಸಿಕ್ ಆಪರೇಷನ್ಸ್ ಅಂತ ಟೈಟ್ಲ್ ಕೊಟ್ಟಿಲ್ಲ, ಹಾಗಂತ ಆ ಸಿಲೆಬಸ್ ಇಲ್ಲ ಅಂತ ಅಲ್ಲ. ಸೊ ನಿಮಗೆ ಅದು ಗೊತ್ತಾಗಬೇಕು, ಕೂಡೋದು, ಕಳೆಯೋದು, ಗುಣಿಸೋದು, ಬಾಗ್ಸೋದನ್ನು ಬೇಸಿಕ್ ಆಪರೇಷನ್ಸ್ ಅಂತ ಕರಿತೀವಿ. ಆ ಸಿಲೆಬಸ್ಸಿಗೆ ಅದು ಸಂಬಂಧಪಡುತ್ತೆ ಅಂತ ಮೋಸ್ಟ್ ಇಂಪಾರ್ಟೆಂಟ್ ಲೆಕ್ಕಗಳು ಅಂತ ಅಥವಾ ಕಾನ್ಸೆಪ್ಟ್ ಅಂತ ನಾನು ಮಾಡಿರ್ತೀನಿ. ಕನ್ನಡ, ಇಂಗ್ಲೀಷ್ ಎರಡರಲ್ಲೂ ಇರುತ್ತೆ. ಸೊ ನೀವು ಅದನ್ನು ಅಟೆಂಡ್ ಮಾಡ್ಬೋದು ಅಂತ ಹೇಳ್ತಾ, ಸೊ ನಿಮಗೆ ಈಗ ಆ ಒಂದು ಕೋರ್ಸ್ ಮೇಲೆ ಡಿಸ್ಕೌಂಟನ್ನು ಕೂಡ ಕೊಡ್ತಾ ಇದ್ದೀನಿ. ಆ ಡಿಸ್ಕೌಂಟ್ ವೋಚರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಅದನ್ನು ನೀವು ನೋಡಿ ಆ ಡಿಸ್ಕೌಂಟ್ ವೋಚರ್ನ ಅಲ್ಲಿ ಹಾಕಿ ಅಪ್ಲೈ ಮಾಡಿ. ನಿಮಗೆ ವ್ಯಾಲಿಡಿಟಿ ತ್ರೀ ಮಂತ್ಸ್ ಸಿಗುತ್ತೆ. ಸೊ ಈ ಎಕ್ಸಾಮಿನೇಷನ್ ಅಕಸ್ಮಾತ್ ಪೋಸ್ಟ್ಪೋನ್ ಆದ್ರೂ ಅಥವಾ ಆಗಲಿಲ್ಲ ಅಂದ್ರೂ ನಿಮಗೆ ತ್ರೀ ಮಂತ್ಸ್ ಇರುತ್ತೆ. ಇಲ್ಲಿಂದ ತರ್ಟಿ ಡೇಸ್ ಎಕ್ಸಾಮಿನೇಷನ್ ಸಿಗುತ್ತೆ. ಬಟ್ ತ್ರೀ ಮಂತ್ಸ್ ವ್ಯಾಲಿಡಿಟಿ ಮಾಡಿದ್ದೀನಿ. ಕೋರ್ಸ್ ವ್ಯಾಲ್ಯೂ ಇರೋದನ್ನು ನಾನು ಆಲ್ಮೋಸ್ಟ್ ರೆಡ್ಯೂಸ್ ಮಾಡಿ ನಿಮಗೆ ಕಡಿಮೆ ಮಾಡಿ ಕೊಟ್ಟಿರ್ತೀನಿ. ಸೊ ನೋಡಿ, ಇಂಟ್ರೆಸ್ಟ್ ಇರೋರು ನಮ್ಮ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು T M learning centre ಆ್ಯಪನ್ನು ಡೌನ್ಲೋಡ್ ಮಾಡಿ ಆ ಕೋರ್ಸ್ಗೆ ನೀವು ಈಗ ಜಾಯ್ನ್ ಆಗ್ಬೋದು. Karnataka T E T mathematics two thousand twenty four. Okay, so any doubts ನೀವು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ವಾಟ್ಸಪ್ ಮೂಲಕ, ವಾಯ್ಸ್ ಮೆಸೇಜ್ ಮೂಲಕ ಕ- ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು eight one two three double four one double two six. So only WhatsApp or voice message, don't call for this number. ಅಂದರೆ ನಿಮಗೆ ಕಾಲ್ ರಿಸೀವ್ ಮಾಡಲಿಕ್ಕಾಗಲ್ಲ. ಸೊ ನೀವು ವಾಟ್ಸಪ್ನಲ್ಲಿ ಅಥವಾ ವಾಯ್ಸ್ ರೆಕಾರ್ಡಲ್ಲಿ ಕಳಿಸಿದ್ರಿ ಅಂದರೆ ನಾನು ಅದಕ್ಕೆ ಆನ್ಸರನ್ನು ಮಾಡ್ತೀನಿ. ಸೊ ಧನ್ಯವಾದಗಳು.